Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel Nada Swapna Loka. Okay friends, ಇವತ್ತು ಕೂಡ ನಾನು ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಒಂದು ರೆಸಿಪಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ನಮ್ಮ ಕೊಡಗಿನಲ್ಲಿ ಅಥವಾ ಮಂಗಳೂರಲ್ಲಿ ಈ ಮಳೆಗಾಲ ಅಥವಾ ಆಷಾಢ ಆಟಿ ಅಂತ ಏನು ಹೇಳ್ತೀವಿ, ಈ ತಿಂಗಳಲ್ಲಿ ತುಂಬಾ ಫೇಮಸ್ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಮಳೆಗಾಲದಲ್ಲಿ ಮಾಡೇ ಮಾಡ್ತೀವಿ ಅಂತಲೇ ಹೇಳ್ಬೋದು. ಯಾಕಂದರೆ ಇದೊಂದು ಸೀಸ್ನಲ್ ಫುಡ್ ಅಂತಲೇ ಕರಿತೀವಿ ಇದನ್ನ. ಸೊ ಪತ್ರೊಡೆ ಯಾವ ಥರ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಫಸ್ಟ್ ಇವಾಗ ನಾನೊಂದು ಲೈಕ್ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಎಣ್ಣೆ ಕಾದ್ಮೇಲೆ ಇದಕ್ಕೆ ನಾನು ಒಂದು ಒಂದೂವರೆ ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದಾದಮೇಲೆ ಲೈಕ್ ನಾನು ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇವಾಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ ಅಥವಾ ಧನಿಯಾ ಬೀಜ ಅಂತ ಏನು ಹೇಳ್ತೀವಿ ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಓಕೆ, ಇದು ಕಲರ್ ಚೇಂಜ್ ಆದಮೇಲೆ ನಾನಿವಾಗ ಇದಕ್ಕೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಖಾರ ನಿಮ್ಗೆ ಯಾವ ಥರ ಬೇಕು ಆ ಥರ ನೋಡಿ ಹಾಕ್ಕೊಳ್ಳಿ. ಖಾರ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕೋಬೋದು. ಬಟ್ ನಾನು ಸ್ವಲ್ಪ ಖಾರ ಕಡಿಮೆನೇ ಹಾಕ್ಕೊಂಡಿದ್ದೆ. ಸೊ ಇವಾಗ ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಅದು ಫ್ರೈ ಆಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಇದು ಬಂದು ಲೈಕ್ ಕೆಸುವಿನ ಎಲೆ ಅಂತ ಏನು ಹೇಳ್ತೀವಿ, ಕೆಸುವಿನ ಎಲೆಯಿಂದ ಮಾಡೋ ಅಂಥ ಒಂದು ಫುಡ್ ಅಂತಲೇ ಹೇಳ್ಬೋದು. ನಾನು ಇವಾಗ ತೋರಿಸ್ತೀನಿ ಎಲೆ ಯಾವ ಥರ ಇರುತ್ತೆ ಅಂತ. ಅಂದರೆ ಪತ್ರೊಡೆಯಲ್ಲಿ ತುಂಬ ಥರ ಮಾಡ್ತಾರೆ, ಅಂದರೆ ತುಂಬ ವೆರೈಟೀಸ್ ಆಗಿ ಮಾಡ್ತಾರೆ. ಬಟ್ ನಾನು ಈಸಿಯಾಗಿ ಯಾವ ಥರ ಮಾಡ್ಬೋದು ಆ ಥರ ಮಾಡ್ತಾಯಿದ್ದೀನಿ. ಅಂದರೆ ಜಾಸ್ತಿ ಟೈಮೆಲ್ಲ ತೊಗೊಂಡು ಮಾಡ್ತಾ ಸ್ವಲ್ಪ ಲೈಕ್ ಬೇಗ ಬೇಗ ಆಗೋ ಥರ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಇದರಲ್ಲಿ ನಾನಿವತ್ತು ತೆಂಗಿನ ತುರಿ ಆ್ಯಡ್ ಮಾಡಿಲ್ಲ. ನಿಮಗೆ ಬೇಕಂದರೆ ನೀವು ತೆಂಗಿನ ತುರಿ ಕೂಡ ಆ್ಯಡ್ ಮಾಡ್ಕೊಂಡು ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ನಾನು ಈ ಥರ ಟ್ರೈ ಮಾಡೋಣ ಅಂತ ಹೇಳಿ ಇವತ್ತು ಈ ಥರ ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ ಬೇಕಂದರೆ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಅದನ್ನು ಕೂಡ ಇವತ್ತು ಆ್ಯಡ್ ಮಾಡಿಲ್ಲ. ಸೊ ಯಾವಾಗಲೂ ಒಂದೇ ಥರ ಟ್ರೈ ಮಾಡಿದ್ರೆ ಚೆನ್ನಾಗಿರಲ್ಲ ಅಲ್ವಾ, ಅದರಿಂದ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದಕ್ಕೂ ಮುಂಚೆನೂ ಕೂಡ ನಾನು ಪತ್ರೊಡೆ ರೆಸಿಪಿನ ಹಾಕಿದ್ದೀನಿ, ಬಟ್ ಸೇಮ್ ಅಲ್ಲ, ಅದೇ ಅದರಲ್ಲಿ ನಾನು ತೆಂಗಿನ ತುರಿ ಯೂಸ್ ಮಾಡಿದ್ದೆ. ಸೊ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ಇದು ಫುಲ್ ಫ್ರೈ ಆಗಿದೆ. ಫ್ರೈ ಆದಮೇಲೆ ಇವಾಗ ಇದಕ್ಕೆ ಸ್ವಲ್ಪ ನಾವು ಕರಿಬೇವಿನ ಸೊಪ್ಪು ಅಂತ ಏನು ಹೇಳ್ತೀವಿ, ಕರಿಬೇವಿನ ಸೊಪ್ಪಿದ್ದರೆ ಹಾಕ್ಕೋಬೋದು. ನಮ್ಮ ಮನೇಲಿ ಇತ್ತು, ಅದರಿಂದ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಏನು ಕಂಪಲ್ಸರಿ ಇಲ್ಲ. ಸೊ ಹಾಕಿದ್ರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಸೊ ಅದರಿಂದ ಆ್ಯಡ್ ಮಾಡಿಕೊಂಡೆ.
ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ಕೊಳ್ತೀನಿ. ಆಮೇಲೆ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ರೆ ಹುಳಿ. ಯಾಕಂದರೆ ಕೆಸುವಿನ ಎಲೆ ಅಂತ ಹೇಳಿದೆ ಅಲ್ವಾ, ಸೊ ಕೆಸುವಿನ ಎಲೆ ಲೈಕ್ ಹುಳಿ ಜಾಸ್ತಿ ಹಾಕಿಲ್ಲ ಅಂತ ಹೇಳಿದ್ರೆ ಬಾಯೆಲ್ಲ ಕಡ್ತಾ ಬರುತ್ತೆ, ಅದರಿಂದ ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ಮಸಾಲ ಸ್ವಲ್ಪ ಆರಬೇಕು. ಆ್ಯಂಡ್ ಅದ್ರ ಜೊತೆಗೆ ನಾನಿವಾಗ ಅಕ್ಕಿನ ನೆನೆಸಿಟ್ಟಿದ್ದೆ. ಫೋರ್ ಟು ಫೈವ್ ಅವರ್ಸ್ ಅಕ್ಕಿನ ನೆನೆಸಿಟ್ಟಿದ್ದೆ. ಆ ಅಕ್ಕಿನ ನಾನಿವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಓವರ್ ನೈಟ್ ನೀವು ನೆನೆಸಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಕೂಡ ಒಳ್ಳೆಯದು. ಇಲ್ಲ ಬೆಳಗ್ಗೆ ನೆನೆಸಿಟ್ಟು ಸಂಜೆ ಮಾಡ್ತೀನಿ ಅಂತ ಹೇಳಿದ್ರೆ ಆ ಥರನೂ ಮಾಡ್ಬೋದು. ಇದೇನು ಫರ್ಮೆಂಟೇಷನ್ ಎಲ್ಲ ಆಗಬೇಕು ಅಂತ ಏನೂ ಇಲ್ಲ. ಸೊ ಈಸಿಯಾಗಿ ಮಾಡ್ಕೋಬೋದು. ಅಂದರೆ ನೆನೆಸಿಟ್ಟಿರ್ಬೇಕು, ಅಕ್ಕಿ ಒಂದು ನೆನೆಸಿಟ್ಟಿರ್ಬೇಕಷ್ಟೆ. ಓಕೆ, ಇವಾಗ ಇದಕ್ಕೆ ನಾನು ಆ ಮಸಾಲಾನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲ ಎಲ್ಲ ಆರಿದೆ. ಸೊ ಇವಾಗ ಇದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಹುಣಸೆಹಣ್ಣನ್ನು ಇಡೀ ಹಾಕಕ್ಕೆ ಹಾಕಲ್ಲ ಅಂದರೆ ನೀರು ಮಾಡಿ ಕೂಡ ಹಾಕೋಬೋದು. ಬಟ್ ಲೈಕ್ ಏನಂದರೆ ಇದ್ರ ಕನ್ಸಿಸ್ಟೆನ್ಸಿ ಏನಿದೆ ಅದು ತುಂಬ ತಿಕ್ಕಾಗಿರಬೇಕು. ನಾವು ಗ್ರೈಂಡ್ ಮಾಡೋದೇನಿದೆ ಅದು ತುಂಬ ತಿಕ್ಕಾಗಿ ಮಾಡಬೇಕು. ನಾನಿಲ್ಲೊಂದು ಅರ್ಧ ಕಪ್ಪಷ್ಟು ನೀರು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಅಂತ ಹೇಳಿ ತೋರಿಸ್ತೀನಿ. ಇವಾಗ ಗ್ರೈಂಡ್ ಮಾಡಿ ಆಗಿದೆ. ಇವಾಗ ನಾನು ಗ್ರೈಂಡ್ ಮಾಡುವಾಗ ಉಪ್ಪು ಹಾಕ್ಕೊಂಡಿರಲಿಲ್ಲ. ಸೊ ಇವಾಗ ನಾನು ಇದಕ್ಕೆ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತೀನಿ. ನೀವು ಗ್ರೈಂಡ್ ಮಾಡುವಾಗ ಬೇಕಾದರೂ ಉಪ್ಪನ್ನ ಆ್ಯಡ್ ಮಾಡ್ಕೋಬೋದು. ಸೊ ನಿಮಗೆ ಲೈಕ್ ಅಂದರೆ ರುಚಿಗೆ ಎಷ್ಟು ಬೇಕು ಅಂತ ಗೊತ್ತಾಗುತ್ತಲ್ವ. ಸೊ ಉಪ್ಪು ಆ್ಯಡ್ ಮಾಡಿ ನೀವು ಒಂದು ಸಲ ಟೇಸ್ಟ್ ಮಾಡಿ ನೋಡ್ಕೊಳ್ಳಿ. ಅಂದರೆ ಖಾರ ಎಲ್ಲ ಸಾಕಾಗುತ್ತಾ ಅಂತ ಹೇಳಿ, ಹುಳಿ ಸಾಕಾಗುತ್ತಾ ಅಂತ ಕೂಡ ನೋಡಿ. ನೋ ನಾನು ಆ್ಯಕ್ಟ್ ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನಾನು ಆ್ಯಕ್ಚುಲಿ ಚೆಕ್ ಮಾಡಿದ್ದೀನಿ, ಖಾರ ಎಲ್ಲ ಬೇಕಾ ಹುಳಿ ಬೇಕಾ ಅಂತ ಹೇಳಿ ಚೆಕ್ ಮಾಡಿ ಆಮೇಲೆ ನಾವು ಇವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಇದು ಬಂದು ಕೆಸುವಿನ ಎಲೆ, ಇದು ಮರ ಕೆಸ ಅಂತ ಹೇಳ್ತೀವಿ ನಾವು ಈ ಕಡೆ ಎಲ್ಲ. ಇದು ಬಂದು ಮರದಲ್ಲಿ ಸಿಗೋ ಅಂಥದ್ದು. ಓಕೆನಾ. ನಾರ್ಮಲಾಗಿ ನಾವು ಕೆಸುವಿನ ಸಾಂಬಾರು ಏನು ಮಾಡ್ತೀವಿ ಅದರಲ್ಲೂ ಕೂಡ ಮಾಡ್ಬೋದು. ಬಟ್ ಇದು ಬಂದು ಲೈಕ್ ಬೇರೆ ಈ ಟೈಮಲ್ಲಿ ಸಿಗೋವಂಥ ಒಂದು ಕೆಸ ಅಂತಲೇ ಹೇಳ್ಬೋದು. ನಾರ್ಮಲ್ ಕೆಸ ಸಾರು ಏನು ಮಾಡ್ತೀವಿ ಅದು ಬಂದು ನಾರ್ಮಲಾಗಿ ಯಾವಾಗಲೂ ಸಿಗ್ತಾ ಇರುತ್ತೆ. ಬಟ್ ಇದು ಬಂದು ಮಳೆಗಾಲದಲ್ಲಿ ಮಾತ್ರ ಸಿಗುವಂಥದ್ದು. ಓಕೆ, ಇವಾಗ ನಾನು ಆ ಎಲೆದು ತುದಿನೆಲ್ಲ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ನಾನು ಇಲ್ಲೊಂದು ದೊಡ್ಡ ತಟ್ಟೆ ಇಟ್ಕೊಂಡು ಅದ್ರ ಮೇಲೆ ಈ ಥರ ಒಂದು ಫಸ್ಟ್ ಒಂದು ದೊಡ್ಡ ಎಲೆ ಏನು ಬರುತ್ತೆ, ದೊಡ್ಡ ಎಲೆನ ಇಟ್ಕೋಬೇಕು ಫಸ್ಟ್. ಸೊ ಇವಾಗ ನಾವೇನು ಮಿಕ್ಸ್ ಮಾಡಿ ಇಟ್ಟಿದ್ವಿ ಅದನ್ನ ತೊಗೊಂಡು ಈ ಥರ ಎಲೆ ಮೇಲೆ ಸವರಬೇಕು. ಅಂದರೆ ಫುಲ್ ಸ್ಪ್ರೆಡ್ ಮಾಡಬೇಕು, ಎಲೆ ಮೇಲೆ ಫುಲ್ ಸ್ಪ್ರೆಡ್ ಮಾಡ್ಕೋಬೇಕು. ಎಲೆನ ಉಲ್ಟಾ ಇಟ್ಟು ಇಟ್ಟು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಸೊ ಈ ಮಸಾಲ ಏನಿದೆ ಇದೆಲ್ಲ ಎಲೆಗೆ ಈ ಥರ ಸ್ಪ್ರೆಡ್ ಮಾಡಿ ಇವಾಗ ಒಂದು ಎಲೆ ಸ್ಪ್ರೆಡ್ ಮಾಡಿ ಆಯ್ತಲ್ವಾ. ಸೊ ನೆಕ್ಸ್ಟ್ ಇನ್ನೊಂದು ಎಲೆನ ಅದ್ರ ಮೇಲೆ ಇಟ್ಕೋಬೇಕು. ಅಂದರೆ ಅದಕ್ಕಿಂತ ಸ್ವಲ್ಪ ಸಣ್ಣ ಎಲೆ ಏನಿರುತ್ತೆ ಅದನ್ನು ಇಟ್ಕೋಬೇಕು. ಸೊ ಹೀಗೆ ಸೇಮ್ ಇದನ್ನು ರಿಪೀಟ್ ಮಾಡಬೇಕು. ಮತ್ತು ನಾವಿವಾಗ ಮಸಾಲಾನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು.
ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಈ ಎಲೆ ಎಲ್ಲ ಕಡೆ ಸಿಗ್ತಾ ಇರುತ್ತೆ. ಅಂದರೆ ಕೊಡಗಲ್ಲಿ ಜಾಸ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ಮಂಗಳೂರು ಕಡೆ ಸಿಗುತ್ತೆ, ಬಟ್ ನಂಗೆ ಅಷ್ಟು ಗೊತ್ತು ಐಡಿಯಾ ಇಲ್ಲ. ಬೆಕ್ ಯಾಕಂದರೆ ಅಷ್ಟು ತೋಟಗಳೆಲ್ಲ ಇರಲ್ಲ ಅಲ್ವಾ, ಅದರಿಂದ ನಂಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಇದು ಇಲ್ಲಿ ಕೊಡಗಲ್ಲಂತೂ ತುಂಬಾ ಸಿಗುತ್ತೆ. ಮತ್ತು ಏನಂತ ಹೇಳಿದ್ರೆ ಮಾರ್ತಾರೆ ಕೂಡ, ಇದನ್ನ ದುಡ್ಡಿಗೆ ಕೂಡ ತೊಗೋತಾರೆ. ಎಷ್ಟೊಂದು ಜನಕ್ಕೆ ಸಿಗಲ್ಲ ಅಲ್ವಾ, ಸೊ ದುಡ್ಡಿಗೆ ಕೂಡ ತೊಗೊಂಡು ಮಾಡ್ತಾರೆ. ಇದನ್ನ ಆಟಿಲಂತೂ ಒಂದು ಸಲ ಆದರೂ ತಿನ್ನಬೇಕು ಅಂತ ಹೇಳ್ತಾರೆ. ಓಕೆ, ಇವಾಗ ನಾನಿವಾಗ ನಾಲ್ಕು ಎಲೆನ ಈ ಥರ ಇಟ್ಕೊಂಡು ಸವರ್ಕೊಂಡಿದ್ದೀನಿ. ಅಂದರೆ ಫುಲ್ ಸ್ಪ್ರೆಡ್ ಮಾಡಿದ್ದೀನಿ ಮಸಾಲಾನ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಅಂದರೆ ಫುಲ್ ಎಲೆಗೆ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಇವಾಗ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು. ಅಂದರೆ ಜಾಸ್ತಿ ಎಲೆ ಸಿಕ್ಕಿರಲಿಲ್ಲ, ಸೊ ಈ ಸಲ ಎಷ್ಟು ಸಿಕ್ಕಿದೆ ಅಷ್ಟಕ್ಕೆ ಮಾಡ್ತಾಯಿದ್ದೀನಿ. ಸೊ ರೆಸಿಪಿ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಬೇಗನೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇನ್ನು ಎಲೆ ಸಿಕ್ಕಿದಾಗ ಕೆಲವೊಬ್ಬರು ಟ್ರೈ ಮಾಡ್ಬೋದಲ್ವ, ಅದರಿಂದ. ಇವಾಗ ಇದನ್ನ ನಾವು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಫುಲ್ ಮಸಾಲ ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಯಾಕಂದರೆ ಆ ಎಲೆ ಏನಿದೆ ಆ ಎಲೆ ಬರೀ ಆ ಥರನೇ ನಾವು ಅದನ್ನ ಬಿಡಲಿಕ್ಕಾಗಲ್ಲ, ಫುಲ್ ಮಸಾಲ ಮಿಕ್ಸ್ ಆಗಿರ್ಬೇಕು. ಯಾಕಂದರೆ ಅದು ಅದೇ ನಾನು ಹೇಳ್ದಲ್ಲ, ಹುಳಿ ಅಂಶ ಜಾಸ್ತಿ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಬಾಯಿ ಕಡ್ತಾ ಬರುತ್ತೆ. ಬಾಯಿ ಅಥವಾ ಕೈ ಕೂಡ ಅಷ್ಟೇ. ಅದನ್ನ ಲೈಕ್ ನಾನು ಆವಾಗಲೇ ಚಾಕಲ್ಲಿ ಕಟ್ ಮಾಡಿದೆ ಅಲ್ವಾ, ಅದಕ್ಕೇ ನನ್ನ ಕೈಯೆಲ್ಲ ಫುಲ್ ಒಂಥರ ಕಟ್ತಾ ಬಂದು ಬರ್ತಾಯಿತ್ತು. ಸೊ ಇವಾಗ ರೆಡಿ ಆಗ್ತಾಯಿದೆ. ಓಕೆ, ಲೈಕ್ ಈ ಥರ ಫುಲ್ ನಾವು ಮಸಾಲಾನ ಸ್ಪ್ರೆಡ್ ಮಾಡಿಬಿಟ್ಟು ಇಟ್ಕೊಂಡ್ರಾಯ್ತು. ಅಂದರೆ ಇವಾಗ ಎರಡು ಅಂದರೆ ನಾಲ್ಕು ಎಲೆ ಅಷ್ಟು ಬೇಕು, ಯಾಕಂದರೆ ತಿಕ್ನೆಸ್ ಇರಬೇಕು, ಇಲ್ಲಾಂದರೆ ಮತ್ತೆ ನಮಗೆ ಅಷ್ಟೇನು ಚೆನ್ನಾಗಿ ಟೇಸ್ಟ್ ಅನಿಸಲ್ಲ. ಸೊ ನಾಲ್ಕು ಎಲೆಗಳನ್ನ ಈ ಥರ ಇಟ್ಕೊಂಡು ಈ ಥರ ಮಾಡಾದಮೇಲೆ ನೆಕ್ಸ್ಟ್ ಇವಾಗ ಎಲ್ಲ ಅಂದರೆ ಎಲ್ ನಾಲ್ಕು ನಾಲ್ಕು ಎಲೆನ ಎಲ್ಲನೂ ನಾವು ಇದೇ ಥರ ಪ್ರೊಸೀಜರ್ನ ರಿಪೀಟ್ ಮಾಡ್ಕೋಬೇಕು. ಆ್ಯಂಡ್ ಇನ್ನು ಕೆಲವೊಬ್ಬರು ಇದನ್ನ ಲೈಕ್ ಇನ್ನೂ ಒಂಥರ ಮಾಡ್ತಾರೆ. ಯಾವ ಥರ ಅಂದರೆ ಇವಾಗ ಏನು ನಾವು ಈ ಥರ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಆ ಬ್ಯಾಟರ್ಗೆ ಈ ಎಲೆಗಳು ಕಟ್ ಮಾಡಿ ಹಾಕೋಬಿಡ್ತಾರೆ. ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿ, ಲೈಕ್ ನಾವು ಇಡ್ಲಿ ಅಥವಾ ತಟ್ಟೆ ಇಡ್ಲಿ ಎಲ್ಲ ಮಾಡ್ತೀವಲ್ಲ, ಆ ಥರ ತಟ್ಟೆಗೆ ಹಾಕಿ ಇಟ್ಟು ನೆಕ್ಸ್ಟ್ ಅದನ್ನು ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಅದನ್ನ ಇವಾಗ ಚಿಕನ್ ಅಥವಾ ಚಿಕನ್ ಸಾರು ಅಥವಾ ನಾರ್ಮಲ್ ಸಾಂಬಾರು ಯಾವುದಾದ್ರೂ ಮಾಡಿ ಅದಕ್ಕೆ ಹಾಕಿ ಬೇಯಿಸ್ತಾರೆ. ಸೊ ಅದೊಂಥರ ಲೈಕ್ ಅದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಟೈಮ್ ಏನಾದರೂ ನನಗೆ ಎಲೆ ಸಿಕ್ಕಿದ್ರೆ ನಾನು ಆ ಥರನೂ ಟ್ರೈ ಮಾಡಿ ತೋರಿಸ್ತೀನಿ. ಸೊ ಅದು ನಾನು ಕೂಡ ಜಾಸ್ತಿ ಟ್ರೈ ಮಾಡಿಲ್ಲ ಇದುವರೆಗೂ. ಸೊ ನಾನು ಒಂದ್ಸಲ ಟ್ರೈ ಮಾಡಬೇಕು ಆ ಥರ. ನೆಕ್ಸ್ಟ್ ಇವಾಗ ಎಲೆ ಸಿಕ್ಕಿದ್ರೆ ನೆಕ್ಸ್ಟ್ ಆ ಥರ ಮಾಡಬೇಕು. ನಾನು ಯಾವಾಗಲೂ ಇದೇ ಥರ ಮಾಡ್ತಿರ್ತೀನಿ ಜಾಸ್ತಿಯಾಗಿ.
ಓಕೆ, ಇವಾಗ ಎಲ್ಲ ರೆಡಿ ಆಯಿತು. ನೆಕ್ಸ್ಟ್ ಬಂದು ಇದನ್ನ ನಾವು ಸ್ಟೀಮ್ ಮಾಡ್ಕೋಬೇಕು. ಸ್ಟೀಮರ್ ಅಥವಾ ನಮ್ಮ ಕಡೆ ಇದಕ್ಕೆ ಸಾಕಲ ಅಂತ ಹೇಳಿ ಕರಿತೀವಿ. ಸ್ಟೀಮರ್ ಇಡ್ಲಿ ಅಥವಾ ಕಡುಬು ಇದನ್ನೆಲ್ಲ ಮಾಡ್ಲಿಕ್ಕೆ ನಾವು ಜಾಸ್ತಿಯಾಗಿ ಯೂಸ್ ಮಾಡ್ತೀವಿ. ಎಲ್ಲರ ಮನೇಲೇ ಇರುತ್ತೆ, ಇಲ್ಲ ಕೊಡಗಲ್ಲಂತೂ ಎಲ್ಲರ ಮನೇಲಿ ಇರುತ್ತೆ. ಹಾಗೆ ಇದಿಲ್ಲ ಅಂತ ಹೇಳಿದವರು ಇಡ್ಲಿ ಸ್ಟೀಮರಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ಇದನ್ನ ಈ ಥರ ಇಟ್ಟು, ಅಂದರೆ ಇದಕ್ಕೆ ಫಸ್ಟ್ ಕೆಳಗಡೆ ನೀರು ಹಾಕಿ ಅದ್ರ ಮೇಲೆ ಆ ತಟ್ಟೆ ಇಟ್ಟು, ಆಮೇಲೆ ಆ ಹೋಲ್ಸ್ ಏನಿದೆ ಅಂದರೆ ಆ ದೊಡ್ಡ ಹೋಲ್ ಏನಿದೆ ಅದನ್ನು ನಾವು ಕವರ್ ಮಾಡಬಾರ್ದು, ಯಾಕಂದರೆ ಅದರಿಂದನೇ ಸ್ಟೀಮ್ ಬರೋದು. ಸೊ ಅದನ್ನು ನಾವು ಕವರ್ ಮಾಡಬಾರ್ದು. ಇದು ಬಂದು ತುಂಬ ತಿಕ್ಕಿರುತ್ತಲ್ವ, ಸೊ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟು ಬಾಯ್ಲ್ ಆಗಬೇಕು, ಅಂದರೆ ಬೇಯಬೇಕು. ಇವಾಗ ಎಲ್ಲ ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕಾಗತ್ತೆ.